ಇನ್ನು ಇದೇ ಬೆನ್ನಲ್ಲೇ ವೈರಲ್ ಆದಂಥ ಒಂದು ಸ್ಟೇಟ್ಮೆಂಟು, rashmika ಮಂದಣ್ಣ ಅವರು ಹೇಳ್ತಾರೆ, ನಾನು ಹೈದರಾಬಾದ್ ಮೂಲದವಳು, ನಾನು ಹೈದರಾಬಾದ್ನವಳು ಅಂತ ಹೇಳಿ. ಅದನ್ನು ಶಾಸಕ ರವಿ ಗಾಣಿಗ ಅವರು ಅದನ್ನು ಪ್ರಸ್ತಾಪ ಮಾಡ್ತಾರೆ. ನಾವು ಅವ್ರ ಮನೆಗೆ ಕರೆಯೋದಕ್ಕೆ ಅಂತ ಹೋದಾಗ ಕರ್ನಾಟಕ ಯಾವುದು ನನಗೆ ಗೊತ್ತಿಲ್ಲ, ನಾನು ಹೈದರಾಬಾದ್ನವಳು ಅಂತ ಹೇಳಿ ಹೇಳಿರುವಂಥದ್ದು. ಏನು ಹೇಳ್ತೀರಿ ಮೇಡಮ್? ಕನ್ನಡದಲ್ಲಿ ಕನ್ನಡದಲ್ಲಿ ಚಾನ್ಸ್ ತಗೊಂಡು ಬೇರೆ ಪರಭಾಷೆಗೆ ಹೋದಾಗ ಈ ರೀತಿಯಾಗಿ ಅರೋಗೆಂಟ್ ಅಥವಾ ರೂಡಾಗಿ ಒಂದು ಸ್ಟೇಟ್ಮೆಂಟ್ಗಳನ್ನು ಕೊಡ್ತಾರೆ ಅನ್ನುವಂಥದ್ದು ಏನು ಹೇಳ್ತೀರಿ ಇದಕ್ಕೆ?
ನನಗೆ ನಿಜವಾಗ್ಲೂ ಆಕೆ ಈ ಥರ ಮಾತಾಡಿದಾಳೆ ಅಂತಲೇ ಅನಿಸಲ್ಲ. ಏನಕ್ಕೆ ಅಂತ ಹೇಳಿದ್ರೆ, ನನ್ನ ಮಕ್ಕಳು ಆಕೆ ಜೊತೆ ಸ್ಕೂಲಲ್ಲಿ ಓದ್ದವರು.
ಓಕೆ.
ಇವತ್ತಿಗೂ ಅವಳು ಎಷ್ಟು ಇದು ಒಂದು ಒಂದು ಫೋನ್ ಆಗಲಿ ಒಂದು ಮೆಸೇಜ್ ಆಗಲಿ ಹೋದರೆ ಇಮ್ಮಿಡಿಯೇಟ್ ರೆಸ್ಪಾಂಡ್ ಮಾಡಿ ಅಷ್ಟು ಚೆನ್ನಾಗಿ ಇಟ್ಕೊಂಡಿದ್ದಾಳೆ ಇದನ್ನು.
ಹಾಂ.
ಯಾರು ಇವಾಗ ಒಂದು ಸ್ವಲ್ಪ ಇದಾದವರೇ ಅನ್ಫಾಲೋ ಮಾಡಿಬಿಡ್ತಾರೆ, ಅವ್ರಿಗೆ ಟೈಮ್ ಇರಲ್ಲ. ಬಟ್ ಇವಳು ಹಾಗಲ್ಲ, ತುಂಬ ಚೆನ್ನಾಗಿ ಅದನ್ನು ಇಟ್ಕೊಂಡಿದ್ದಾಳೆ ಆ್ಯಂಡ್ ರೆಸಿಪ್ರೊಕೇಟ್ ಮಾಡ್ತಾಳೆ ಏನಕ್ಕೂ.
ಓಕೆ.
ಬಟ್ ಅವಳು ಅಷ್ಟು ಆರೋಗೆಂಟಾಗಿ ನಾನು ಇಲ್ಲಿ ಅಂದೇ ಇಲ್ಲ, ನನಗೆ ಆಶ್ಚರ್ಯ ಆಗುತ್ತೆ ಒಂದೊಂದು ಸತಿ.
ಹ್ಞೂ.
ಬಟ್ ನಾನು ಮೊನ್ನೆ ನನ್ನ ಕಣ್ಣಾರೆ ನೋಡಿದ್ದು ಒಂದು ವೇದಿಕೆ ಮೇಲೆ ಅವಳು ಹೇಳಿದಾಗ, ಇದು ಯಾವ ಕಾಂಟೆಕ್ಸ್ಟಲ್ಲಿ ಅವಳು ನಾನು ಹೈದರಾಬಾದಲ್ಲಿ ನನಗೆ ಸಿನಿಮಾ ಸಕ್ಸಸ್ ಆಗಿ ನಾನು ಇಲ್ಲಿಗೆ ಬಂದ ಅಂತ ಹೇಳಿದ್ಲ, ಇಲ್ಲ ನಾನು ಕರ್ನಾಟಕದ ಹುಡುಗಿ ಅಂತ ಹೇಳಿದ್ಲ, ಬರೀ ಅಷ್ಟನ್ನೇ ನೋಡಿದ್ವಿ ಅಂತನೂ ಅನಿಸುತ್ತೆ.
ಹಾಂ.
ಇವಾಗ ಏನಾಗಿದೆ, ಫುಲ್ ನಾವು ಡೀಟೇಲ್ಡ್ ಲೆಂತ್ ತೋರಿಸಲ್ಲ, ಎಕ್ಸಾಕ್ಟಾಗಿ ಅಷ್ಟೇ ಪಿಕ್ ಮಾಡಿದಾಗ ಹಿಂದೆ ಏನು ಹೇಳಿದ್ರು ಮುಂದೆ ಏನು ಹೇಳ್ತಾರೆ ಅನ್ನೋದು ಗೊತ್ತಾಗಲ್ಲ.
ಫುಲ್ ಲೆಂತ್.
ಸೊ ಬಟ್ ಹಾಗೇನಾದರೂ ಅವಳು ನಿಜವಾಗ್ಲೂ ಹೇಳಿದ್ರೆ ಅದು ನೋವಿನ ಸಂಗತಿ.
ಓಕೆ ಮೇಡಮ್, ಈಗ ನಿಮ್ಮ ಫ್ಯಾಮಿಲಿಯನ್ನು ನೋಡೋದಾದ್ರೆ ಒಂದು ಮಹಿಳಾ ಅಂದರೆ ವಿಮೆನ್ಸ್ ಜೈ ಜಗದೀಶ್ ಸರ್ ಒಂದು ಕಡೆ, ವಿಮೆನ್ಸ್ ಡೇ ಕೂಡ ಇದೆ.
ಹ್ಞೂ
ಈಗಿನ ಹೆಣ್ಮಕ್ಳಿಗೆ ಏನು ಹೇಳ್ತೀರಿ, ನಿಮ್ಮ ಫ್ಯಾಮಿಲಿನ ಮೆಸೇಜ್ ಏನು ಅಂತ?
ನಾನು ಏನೂ ಮೆಸೇಜ್ ಕೊಡಲ್ಲ, ನಿಮ್ಮ ಡ್ರೀಮ್ಸನ್ನು ನೀವು ಫಾಲೋ ಮಾಡಿ. ನೀವೇನು ಆಗಬೇಕು ಅಂತಿದ್ದೀರೋ, ಏನು ಮಾಡಬೇಕು ಅಂತಿದ್ದೀರೋ ಅದು ಒಂದು ಗೋಲನ್ನು ಫಿಕ್ಸ್ ಮಾಡಿಕೊಂಡು you achieve that goal ಅಷ್ಟೇ ಹೇಳೋದು ನಾನು. ಆಮೇಲೆ ನಮ್ಮ ಮನೆಯಲ್ಲಿ ನಮಗೆ ಸಂಭ್ರಮನೇ, because ನಾವೆಲ್ಲ ಈಗ ನಮ್ಮ ಮುಂಚೆ ನನ್ನ ತಾಯಿ, ನಾನು, ನನ್ನ ಮೂರು ಮಕ್ಕಳು. ಸೊ ಅದು ಈ ವಿಮೆನ್ಸ್ ಡೇಗೆ ಮಾತ್ರ ಸೀಮಿತ ಅಲ್ಲ, ನಾವು ಎವ್ರಿ ಡೇ we celebrate.
Okay.
ಹ್ಞೂ
ನಿಮ್ಮ ನಿಮ್ಮನ್ನ ಇವತ್ತಿಗೂ ಕೂಡ ನಿಮ್ಮ ಕೆಲಸವನ್ನು ನೋಡಿ, ನಿಮ್ಮ ಒಂದು ಫ್ಯಾಮಿಲಿಯನ್ನು ನೋಡಿ ತುಂಬ ಇನ್ಸ್ಪೈರ್ ಆದವರು ಇದ್ದಾರೆ. ನಿಮ್ಮನ್ನು ಪ್ರೀತಿಸುವಂಥ ಜನರಿಗೆ ನೀವು ಏನು ಹೇಳ್ತೀರಿ ಅಂತ?
ಇನ್ನೂ ಜಾಸ್ತಿ ಪ್ರೀತಿ ಕೊಡಿ, ಇನ್ನೂ ಕೆಲಸ ಮಾಡ್ತೀನಿ. ನಿಜವಾಗ್ಲೂ ಆ ವಿಷಯದಲ್ಲಿ ನಾನು ತುಂಬ ಲಕ್ಕಿ ಅನ್ಬೋದು. Because ನಾವೆಲ್ಲ ಹಿಂದೆ ಮಾಡಿರೋ ಕೆಲಸಗಳು ಈಗಲೂ ಅಷ್ಟೇ, ಎಲ್ಲೂ ಹೊರಗಡೆ ಹೋದರೂ ಅವರು ಕೊಡೋ ಒಂದು ಪ್ರೀತಿ ಇರ್ಬೋದು ನಮಗೆ ಇದು. ಬಟ್ ಅದರಲ್ಲಿ ಎಲ್ಲೋ ಏನನ್ಸುತ್ತೆ ಅಂದರೆ, ಸಕ್ಸಸ್ ಬಂದಾಗ ಹಿಗ್ಲಿಲ್ಲ, ಫೇಲ್ಯೂರ್ ಬಂದಾಗ ಕುಗ್ಲಿಲ್ಲ. ನಾವು ಒಂದೇ ಸಮ ಇರೋದೂ ಆ ಜನರಿಗೆ ನಮ್ಮಲ್ಲಿ ಒಂದು ಟ್ರಾನ್ಸ್ಪರೆನ್ಸಿ ಕಾಣಿಸ್ತಾ ಇದೆ. ಸೊ ನಾವಿರೋದು ಹೀಗೆ ಸಿಂಪಲ್ಲಾಗಿ ಹೀಗೆ ಇದ್ದು ನಾವು ಕೊಡೋ ಪ್ರೀತಿನ ನೀವು ನಮ್ಗೆ ಕೊಡ್ತಾ ಇದ್ದೀರಾ. ನನಗೂ ನನ್ನ ಮಕ್ಕಳು ಜಗದೀಶ್ಗೆ ಎಲ್ಲರಿಗೂ ಜಾಸ್ತಿ ಪ್ರೀತಿ ಕೊಡಿ, ನಾವು ಇನ್ನೂ ಜಾಸ್ತಿ ಕೆಲಸ ಮಾಡ್ತೀವಿ.
ಸೊ ಇದಿಷ್ಟು ಕೂಡ Vijayalakshmi Singh ಅವರ ಮಾತುಗಳು. ಸೊ ಒಂದಷ್ಟು ಅವರ ಒಂದು ಫ್ಯಾಮಿಲಿಯಲ್ಲಿರು ಸಿಕ್ಕಂತಹ ಪ್ರೀತಿಗೆ ಅವರು ಚಿರಋಣಿ ಅಂತಾನು ಹೇಳಿದ್ರು. ಕ್ಯಾಮ್ರಾ ಪರ್ಸನ್ ಶ್ರೀನಾಥ್ ಜೊತೆ ಭೂಮಿಕಾವಿ, vijayavani, ಬೆಂಗಳೂರು.